ನಮಸ್ಕಾರ, ನಾನು ಶೋಭಾ. ವೇಸ್ಟ್ ಬಾಟಲ್ ಇದ್ದರೆ ಅಂತೂ ಬಿಸಾಕಕ್ಕೆ ಹೋಗಬೇಡಿ. ನೋಡಿ, ಸೂಜಿಯಲ್ಲಿ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಒಂದು 4 ಹೋಲ್ಸ್ ಮಾಡ್ಕೊಂಡಿದ್ದೀನಿ. ನೀವು 4 5 ಎಷ್ಟನ್ನು ಮಾಡ್ಕೋಬೋದು. ಇದರಲ್ಲಿ ನಮಗೆ ಕೈಯಲ್ಲಿ ರಂಗೋಲಿ ಬಿಡೋಕ್ಕೆ ಬರಲ್ಲ ಅನ್ನೋರು ತುಂಬ ಸುಲಭವಾಗಿ ರಂಗೋಲಿ ಹಾಕ್ಕೋಬೋದು. ನೋಡಿ, ತೋರಿಸ್ತಾ ಇದ್ದೀನಲ್ಲ ವಿಡಿಯೋದಲ್ಲಿ, ತುಂಬ ಚೆನ್ನಾಗಿ ಬರುತ್ತೆ. ನಮಗೆ ಕೈಯಲ್ಲಿ ಹಾಕಕ್ಕೆ ಬರಲ್ಲ ಅನ್ನೋರು ಒಂದು ಸತಿ ಈ ಥರ ವೇಸ್ಟ್ ಬಾಟಲ್ ಇದ್ದರೆ ಟ್ರೈ ಮಾಡಿ ನೋಡಿ. ನೀವು ಮುಚ್ಚಳ ಇರುತ್ತಲ್ಲ, ಆ ಮುಚ್ಚಳಕ್ಕೆ ಒಂದು ಸಿಂಗಲ್ ಹೋಲ್ ಮಾಡ್ಕೊಂಡಿದ್ದೀರಂದರೆ ನಮಗೆ ಸಿಂಗಲ್ ಲೈನ್ಸ್ ಬೇಕನ್ನೋರು ಈ ಥರ ಬೇಕಾದರೂ ಹಾಕ್ಕೋಬೋದು. ಟ್ರೈ ಮಾಡಿ. ಬೇಡ ಅಂತ ಬಿಸಾಕೋದು ಕೂಡ ನಾವು ಯೂಸ್ ಮಾಡ್ಕೋಬೋದು. 3 ಕಲರ್ಸ್ ಇದ್ದರೆ ಸಾಕು, ನೀವು 30 ಕಲರ್ ಮಾಡ್ಕೋಬೋದು. ನೋಡಿ, ಗ್ರೀನು ಮತ್ತು ಕೇಸರಿ ಕಲರು, ನಾನು ನೀಲಿ ತಗೊಂಡಿದ್ದೀನಿ. ಬಟ್ಟೆಗೆ ಹಾಕ್ತಿರಲ್ಲ, ಉಜಾಲ ನೀಲಿ ತಗೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಕೇಸರಿ ಕಲರ್ ಹಾಕ್ಕೊಬಿಡಿ. 1 ಟೇಬಲ್ ಸ್ಪೂನ್ ಹಾಕ್ಕೊಂಡು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಸೈಡ್ಗೆ ಇಕ್ಬಿಡಿ. ಮತ್ತು ರಂಗೋಲಿ ಹಿಟ್ಟು ಇಲ್ಲ ಅಕ್ಕಿ ಹಿಟ್ಟಾಗಲಿ ಇಲ್ಲ ಮರಳು ಯಾವುದಾದ್ರೂ ತಗೋಬೋದು. ನಾನು ರಂಗೋಲಿ ಹಿಟ್ಟು ತಗೊಂಡಿದ್ದೀನಿ. ನಿಮಗೆ ಎಷ್ಟು ಕಲರ್ ಬೇಕೋ ಫಸ್ಟೇ ರಂಗೋಲಿ ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ನಿಮಗೆ ಯಾವ್ಯಾವ ಕಲರ್ ಎಷ್ಟೆಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ. ಮತ್ತು ಆ ಕೇಸರಿ ಕಲರ್ ಮಿಕ್ಸ್ ಮಾಡಿಟ್ಟಿದ್ವಲ್ಲ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಕೇಸರಿ ಕಲರ್ ರೆಡಿ ಆಗೋಯ್ತು. ಇದನ್ನು ಇವಾಗ ತೇವ ಇರುತ್ತಲ್ಲ, ಬಿಸಿಲಲ್ಲಿ ಇಟ್ಬಿಡ್ಬೇಕು ನೀವು. ಮತ್ತು ಗ್ರೀನ್ ಕಲರು ಇದು ಅಷ್ಟೇ 1 ಟೇಬಲ್ ಸ್ಪೂನ್ ಹಾಕ್ಕೊಂಡು ಒಂಚೂರು ನೀರು ಹಾಕ್ಕೊಳ್ಳಿ. ಜಾಸ್ತಿ ನೀರು ಹಾಕ್ಕೋಬೇಡಿ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡೆ. ಮತ್ತು ರಂಗೋಲಿ ಹಿಟ್ಟಿಗೆ ಮಿಕ್ಸ್ ಮಾಡಿಕೊಂಡ್ರೆ ಗ್ರೀನ್ ಕಲರ್ ರೆಡಿ ಆಗೋಯ್ತು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಗ್ರೀನ್ ಕಲರ್ ರೆಡಿ ಆಯ್ತಲ್ಲ, ಇದನ್ನು ನಾನು ಸೈಡ್ಗೆ ಇಕ್ಕೊತಾ ಇದ್ದೀನಿ. ಮತ್ತು ನೀಲಿ ಇದು ಅಷ್ಟೇ 1 ಟೇಬಲ್ ಸ್ಪೂನ್ ಹಾಕ್ಕೊಂಡು ಒಂಚೂರು ನೀರು ಹಾಕ್ಕೊಳ್ಳಿ. ಸ್ವಲ್ಪ ನೀರು ಹಾಕ್ಕೊಂಡು ರಂಗೋಲಿ ಹಿಟ್ಟಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೀಲಿ ಬಣ್ಣ ರೆಡಿ ಆಯಿತು. ಈ ಥರ 3 ಕಲರ್ಸ್ ರೆಡಿ ಆಯ್ತಲ್ಲ. ಈ ಥರನೇ ನಿಮಗೆ ಬೇರೆ ಬೇರೆ ಕಲರ್ಸು ನೀವು ಹೆಂಗೆ ರೆಡಿ ಮಾಡ್ಕೊಳ್ಳೋದಂತ ತೋರಿಸ್ತೀನಿ ಬನ್ನಿ. 1 ಟೇಬಲ್ ಸ್ಪೂನು ಗ್ರೀನ್ ಕಲರ್ ಹಾಕ್ಕೊತಾ ಇದ್ದೀನಿ, ಫುಡ್ ಕಲರ್ಸ್ ಇವೆಲ್ಲ. ಮತ್ತು ಕೇಸರಿ ಕಲರು 1 ಟೇಬಲ್ ಸ್ಪೂನು, ಮತ್ತು ಒಂದು ಸ್ವಲ್ಪ ನೀರು. ಇವಾಗ 2 ಕಲರ್ ಮಿಕ್ಸ್ ಮಾಡಿದ್ರೆ ಬೇರೆ ಕಲರ್ ಆಗುತ್ತಲ್ವಾ, ಇದು ಮಿಕ್ಸ್ ಮಾಡಿಬಿಟ್ಟು ಸೈಡ್ಗೆ ಇಕ್ಕೊಳ್ಳೋಣ. ಮತ್ತು ರಂಗೋಲಿ ಹಿಟ್ಟೊಳಗೆ ಹಾಕಿದ್ರೆ ನೋಡಿ, ಮಿಕ್ಸ್ ಮಾಡ್ತಾ ಇದ್ದರೆ ನಿಮಗೆ ಗ್ರೀನ್ ಕಲರ್ ಬಂದಿದೆ, ಫುಲ್ ಡಾರ್ಕ್ ಗ್ರೀನ್ ಬರುತ್ತೆ. ಮತ್ತು 1 ಟೇಬಲ್ ಸ್ಪೂನಷ್ಟು ಕೇಸರಿ ಕಲರ್ ಹಾಕ್ಕೊಂಡೆ, ಮತ್ತು ನೀಲಿ 1 ಟೇಬಲ್ ಸ್ಪೂನ್ ಹಾಕ್ಕೊಂಡು ಮತ್ತು ಸ್ವಲ್ಪ ನೀರು ಹಾಕ್ಕೊಳ್ಳಿ. ಈ ಥರ ನಿಮಗೆ ಇಷ್ಟ ಬಂದಿದ್ದ ಕಾಂಬಿನೇಷನ್ ನೀವು ಮಾಡ್ಕೋಬೋದು. ನಾನು ತೋರಿಸ್ಕೊಟ್ಟಿದ್ದೀನಿ, ಹಂಗೇನಿಲ್ಲ. ಬೇರೆ ಬೇರೆ ಕಲರ್ಸ್ ಮಿಕ್ಸ್ ಮಾಡಿ ಫುಡ್ ಕಲರ್ಸ್ ಇದ್ದರೆ ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ನೀವು ರಂಗೋಲಿ ಹಿಟ್ಟಿಗಾಗಲಿ ಅಕ್ಕಿ ಹಿಟ್ಟು ಮರಳಿಗೆ ಮಿಕ್ಸ್ ಮಾಡ್ತಾಯಿದ್ರೆ ಅವು ಬೇರೆ ಕಲರ್ಸ್ ಬರ್ತಾ ಇರುತ್ತೆ. ನಾವು ಇವಾಗ ಕಾಸು ಕೊಟ್ಟು ಅಂಗಡಿಯಿಂದ ತರ್ತೀವಲ್ಲ, ಅದ್ರ ಬದಲು ನಾವು ಮನೆಯಲ್ಲೇ ಈ ಥರ ಮಾಡ್ಕೋಬೋದು. ನೋಡಿ, ಇದೊಂದು ಕಲರ್ ಆಯ್ತಲ್ಲ, ಇದನ್ನು ಸೈಡ್ಗೆ ಇಕ್ಕೊತಾ ಇದ್ದೀನಿ. ಮತ್ತು ನೀಲಿ 1 ಟೇಬಲ್ ಸ್ಪೂನು ಮತ್ತು ಗ್ರೀನ್ ಕಲರ್ 1 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಮತ್ತು ರಂಗೋಲಿ ಹಿಟ್ಟಿಗೆ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ, ಇದೊಂದು ಕಲರ್ ರೆಡಿ ಆಗುತ್ತೆ. ಈ ಥರ ನೀವು ಮನೆಯಲ್ಲೇ ತುಂಬ ಸುಲಭವಾಗಿ ಕಲರ್ಸ್ ಮಾಡ್ಕೋಬೋದು. ನೋಡಿ, ತೋರಿಸ್ತಾ ಇದ್ದೀನಿ, ಒಂದಿಷ್ಟು ಕಲರ್ ರೆಡಿ ಮಾಡಿದ್ದೀನಿ. ಮತ್ತು ಕಪ್ಗೆ 1 ಟೇಬಲ್ ಸ್ಪೂನಷ್ಟು ಅರಿಶಿನ, ಅರಿಶಿನನೂ ಮನೇಲಿರುತ್ತಲ್ಲ, ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ರಂಗೋಲಿ ಹಿಟ್ಟಿಗೆ ಹಾಕ್ಬಿಟ್ಟು ನೀವು ಮಿಕ್ಸ್ ಮಾಡಿದ್ರೆ ಒಂದು ಯೆಲ್ಲೋ ಕಲರ್ ರೆಡಿ ಆಯಿತು. ಮತ್ತು 1 ಟೇಬಲ್ ಸ್ಪೂನ್ ಅಷ್ಟು ಅರಿಶಿನ, 1 ಟೇಬಲ್ ಸ್ಪೂನು ಕೇಸರಿ ಕಲರು, ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ ಇದನ್ನು ರಂಗೋಲಿ ಹಿಟ್ಟಿಗೆ ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ. ಇದು ಒಂದು ಕಲರ್ ಬೇರೆ ಕಲರ್ ರೆಡಿ ಆಗುತ್ತೆ. ಈ ಥರ ಮನೆಯಲ್ಲಿರೋದ್ರಲ್ಲೇ ನಾವು ಕಲರ್ಸ್ ಮಾಡಿಕೊಂಡ್ರೆ ಕಾಸು ಕೊಟ್ಟು ಆಚೆಯಿಂದ ತರೋ ಅಷ್ಟಿರಲ್ಲ. ಇವಾಗ ಇಷ್ಟಿಷ್ಟು ಕಲರ್ಸ್ ನಾವು ತಕ್ಕೋಬೇಕಂದ್ರೆ ಆಚೆ ಜಾಸ್ತಿ ಆಗುತ್ತಲ್ವ. ಆದರೆ ರಂಗೋಲಿ ಹಿಟ್ಟು ಈ ಫುಡ್ ಕಲರ್ಸ್ ಇದ್ದರೆ ನೀವೇ ಸಿಂಪಲ್ಲಾಗಿ ಮಾಡ್ಕೋಬೋದು. ನೋಡಿ, ಗ್ರೀನ್ ಫುಡ್ ಕಲರ್ ಮತ್ತು ಅರಿಶಿನ ಎರಡು 1 ಟೇಬಲ್ ಸ್ಪೂನ್ ಹಾಕ್ಕೊಂಡ್ರೆ ಇದು ಡಾರ್ಕ್ ಗ್ರೀನ್ ಕಲರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಇದನ್ನು ನೀವು ತಕ್ಷಣ ಬಳಸೋ ಹಂಗಿಲ್ಲ, ನೀವು ಒಂದು 2-3 ಅವರ್ಸ್ ಬಿಸಿಲಲ್ಲಿ ಇಟ್ಬಿಟ್ರೆ ಅದು ಒಣಗಬೇಕು. ಅಂದರೆ ನೀರು ಹಾಕಿರ್ತೀವಲ್ಲ, 1 ಟೇಬಲ್ ಸ್ಪೂನಷ್ಟು ನೀಲಿ ಮತ್ತು ಅರಿಶಿನ 1 ಟೇಬಲ್ ಸ್ಪೂನು, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಇದನ್ನು ರಂಗೋಲಿ ಹಿಟ್ಟಿಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೇನು ನಾನು ಹೇಳ್ದಂಗೆ ಮಾಡಬೇಕಂತೇನಿಲ್ಲ, ನೀವು ನಿಮ್ಗೆ ಇಷ್ಟ ಬಂದಂಗೆ 3-3 ಕಲರ್ಸು 4-4 ಕಲರ್ಸ್ ಮಿಕ್ಸ್ ಮಾಡ್ಬೋದು. ನೋಡಿ, ಕೇಸರಿ ಕಲರು ಮತ್ತು ಗ್ರೀನ್ ಕಲರು ಮತ್ತು ನೀಲಿ 1 ಟೇಬಲ್ ಸ್ಪೂನು ಮಿಕ್ಸ್ ಮಾಡಿದ್ದೀನಿ. ಈ ಮೂರು ಕಾಂಬಿನೇಷನಲ್ಲಿ ಯಾವ ಕಲರ್ ಆಗುತ್ತಂತ ನೋಡೋಣ ಬನ್ನಿ. ಸ್ವಲ್ಪ ನೀರು ಸೇರಿಸ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಮಿಕ್ಸ್ ಮಾಡ್ತಾಯಿದ್ರೆ ಇದು ಬ್ಲ್ಯಾಕ್ ಕಲರ್ ಬಂದಿದೆ, ತುಂಬ ಚೆನ್ನಾಗಿದೆ. ಇದನ್ನು ಮಿಕ್ಸ್ ಮಾಡಿ ಸೈಡ್ಗೆ ಇಕ್ಕೊಬಿಡ್ತಾ ಇದ್ದೀನಿ. ಮತ್ತು ಕೇಸರಿ ಕಲರು 75% ಅಷ್ಟು, ಗ್ರೀನ್ ಕಲರ್ 25%. ಈ ಥರ ಕಾಂಬಿನೇಷನಲ್ಲಿ ನೀವು ಬೇರೆ ಕಲರ್ಸ್ ಕೂಡ ಮಾಡ್ಕೋಬೋದು. ನಾನು ಜಸ್ಟ್ ಈ ಕಲರ್ ತೋರಿಸಿದ್ದೀನಲ್ಲ, ನೀವು ಬೇರೆ ಕಲರ್ಸ್ ಕೂಡ 75% ಒಂದು ಕಲರು, 25% ಇನ್ನೊಂದು ಕಲರ್, ಈ ಥರ ಕಾಂಬಿನೇಷನಲ್ಲಿ ಕೂಡ ಕಲರ್ಸ್ ನೀವು ಮಾಡ್ಕೋಬೋದು ಮನೆಯಲ್ಲಿ. ತುಂಬ ಚೆನ್ನಾಗಿರುತ್ತೆ. sankranti ಹಬ್ಬಕ್ಕೆ ನಾವು ಬಣ್ಣಗಳಲ್ಲಿ ರಂಗೋಲಿ ಹಾಕ್ತೀವಲ್ಲ, ಆಚೆಯಿಂದ ತರೋ ಬದಲು ಒಂದು ಸತಿ ಟ್ರೈ ಮಾಡಿ ನೋಡಿ. ಗ್ರೀನ್ ಕಲರ್ 1 ಟೇಬಲ್ ಸ್ಪೂನು, ಕೇಸರಿ ಕಲರ್ 1 ಟೇಬಲ್ ಸ್ಪೂನು, ನೀಲಿ 1 ಟೇಬಲ್ ಸ್ಪೂನು, ಅರಿಶಿನ 1 ಟೇಬಲ್ ಸ್ಪೂನು. ಈ 4 ಕಾಂಬಿನೇಷನಲ್ಲಿ ಯಾವ ಕಲರ್ ಬರುತ್ತೋ ನೋಡೋಣ ಬನ್ನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ರಂಗೋಲಿ ಹಿಟ್ಟಿಗೆ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಡಾರ್ಕ್ ಗ್ರೀನ್ ಬಂದಿದೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಇದು ಇನ್ನೂ ಬಿಸಿಲಲ್ಲಿ ಒಣಗಿದ ಮೇಲೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಒಂದು 13 ಕಲರ್ಸ್ ಮಾಡ್ಕೊಂಡಿದ್ದೀನಿ. ಬಿಸಿಲಲ್ಲಿ 2-3 ಅವರ್ಸ್ ಬಿಟ್ಬಿಡಿ, ಮತ್ತು ನೀವು ಇದನ್ನು ಬಳಸ್ಕೋಬೋದು. ತುಂಬ ಚೆನ್ನಾಗಿರುತ್ತೆ, ಖಂಡಿತ ಟ್ರೈ ಮಾಡಿ. ಬೆಂಕಿಪಟ್ಟಣ ಬಿಸಾಕ್ತಿರಲ್ಲ ನೋಡಿ, ಇದಕ್ಕೂ ಒಂದು 5ರಿಂದ 6 7 ಹೋಲ್ಸ್ ಮಾಡಿಕೊಂಡ್ರೆ ರಂಗೋಲಿ ಹಿಟ್ಟು ಹಾಕಿದ್ರೆ ನೋಡಿ, ಕೈಯಲ್ಲಿ ನಮಗೆ ರಂಗೋಲಿ ಹಾಕಕ್ಕೆ ಬರಲ್ಲ ಅನ್ನೋರು ಕೂಡ ತುಂಬಾ ಸುಲಭವಾಗಿ ರಂಗೋಲಿ ಹಾಕ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಎಷ್ಟು ದೊಡ್ಡ ರಂಗೋಲಿ ಬೇಕಾದರೂ ನೀವು ನಿಮಿಷಗಳಲ್ಲೇ ಹಾಕ್ಕೋಬೋದು. ನೋಡಿ, ತೋರಿಸ್ತಾ ಇದ್ದೀನಲ್ಲ, ನನಗೆ ಸ್ವಲ್ಪ ಪ್ಲೇಸ್ ಚಿಕ್ಕದಾಗೇ ಇದೆ, ಇನ್ನೂ ದೊಡ್ಡದಾಗಿದ್ದರೆ ಇನ್ನೂ ದೊಡ್ಡದಾಗಿ ಹಾಕ್ಕೋಬೋದು. ಟ್ರೈ ಮಾಡಿ ನೋಡಿ. ಈ ಥರ ಯೂಸ್ ಆ್ಯಂಡ್ ಥ್ರೋ ಪ್ಲೇಟ್ಸ್ ಇದ್ದರೆ ಒಂದು ತಕ್ಕೊಂಡು ಕೆಳಗಡೆ ಭಾಗ ಸ್ವಲ್ಪ ಕಟ್ ಮಾಡಿಬಿಟ್ಟು ಸೈಡ್ಗಳು ಮಡಚ್ಬಿಟ್ಟು ಶೆಲ್ಲೋ ಟೈಪ್ ಹಾಕ್ಬಿಟ್ಟು ಕೆಳಗಡೆ ಹೋಲ್ಸ್ ಮಾಡ್ಕೊಂಡಿದ್ದೀನಿ. ಮೇಲೆ ಒಂದು ಹಿಡ್ಕೊಳ್ಳೋಕ್ಕೆ ಒಂದು ಪೇಪರ್ ಮೆಸ್ಸಿದ್ದೀನಿ. ರಂಗೋಲಿ ಹಿಟ್ಟು ಹಾಕ್ಬಿಟ್ಟು ತುಂಬಾ ಸುಲಭ. ನೀವು ಪ್ಲೇಟ್ಸ್ ಅಂತೂ ಬಿಸಾಕ್ತಾ ಇರ್ತೀರಲ್ಲ ಯೂಸ್ ಮಾಡಿದ್ಮೇಲೆ, ಆ ಪ್ಲೇಟ್ಸ್ ಇದ್ದರೆ ಅಂತೂ ಒಂದು ಸತಿ ಈ ಥರ ನೋಡಿ ರಂಗೋಲಿ ಇಟ್ಟು ತುಂಬಿಸಿ ಎಷ್ಟು ದೊಡ್ಡ ರಂಗೋಲಿ ಆಗಲಿ ಬಿಡಿ, ನೀವು ನಿಮಿಷದಲ್ಲಿ ಹಾಕ್ಕೋಬೋದು. ನೋಡಿ, ತೋರಿಸ್ತಾ ಇದ್ದೀನಿ, ಜಸ್ಟ್ ತಿರುಗಿಸ್ತಾ ಇದ್ದೀನಿ. ಈ ಥರ ನಮಗೆ ಕೈಯಲ್ಲಿ ಹಾಕಕ್ಕೆ ಬರಲ್ಲ ಅನ್ನೋರು ಒಂದು ಸತಿ ಈ ಥರ ಟ್ರೈ ಮಾಡಿ ನೋಡಿ, ದೊಡ್ಡದಾಗಿ ರಂಗೋಲಿ ಹಾಕ್ಕೋಬೋದು ಅದು ನಿಮಿಷಗಳಲ್ಲೇ. ಟ್ರೈ ಮಾಡಿ, ಟ್ರೈ ಮಾಡಿದ್ರೆ ಅಂತೂ ಬಂದು ಕಾಮೆಂಟ್ ಹಾಕಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. Thank you friends.